Delhi ತನ್ನ ಮೊದಲ ಅಧಿಕೃತ ಲಾಂಛನವನ್ನ ನವೆಂಬರ್ 1ರಂದು ಪಡೆಯಲಿದೆ ಅಂತ ಮುಖ್ಯಮಂತ್ರಿ rekha gupta ಘೋಷಿಸಿದ್ದಾರೆ. ಈ ಲಾಂಛನವು ದಿಲ್ಲಿ ನಗರದ ಸಂಸ್ಕೃತಿ ಮತ್ತು ಅಭಿವೃದ್ಧಿಯ ನಡುವಿನ ಸಾಮರಸ್ಯವನ್ನ ಪ್ರತಿಬಿಂಬಿಸಲಿದೆಯಂತೆ. ದೇಶಾದ್ಯಂತ ನಡೆದ ಸ್ಪರ್ಧೆಯಲ್ಲಿ ಸ್ವೀಕರಿಸಿದ ನಮೂನೆಗಳನ್ನ ಪರಿಶೀಲಿಸಲು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ವಿಶೇಷ ಸಮಿತಿ ಸಭೆ ಸೇರಿತ್ತು. ಈ ಲಾಂಛನವು ದೆಹಲಿಯ ಆಧುನಿಕ, ಪಾರದರ್ಶಕ ಮತ್ತು ಜನಕೇಂದ್ರಿತ ಆಡಳಿತವನ್ನ ಪ್ರದರ್ಶಿಸುವ ಮೂಲಕ ನಗರದ ವಿಶಿಷ್ಟ ಗುರುತನ್ನ ಸ್ಥಾಪಿಸಲಿದೆ. ಮುಖ್ಯಮಂತ್ರಿಗಳ ಕಚೇರಿ ಬಿಡುಗಡೆ ಮಾಡಿದ ಹೇಳಿಕೆಯ ಪ್ರಕಾರ ಮುಖ್ಯಮಂತ್ರಿ rekha gupta ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಭೆಯಲ್ಲಿ ಸಂಪುಟ ಸಚಿವರಾದ ಪರ್ವೇಶ್ ಸಾಹಿಬ್ ಸಿಂಗ್ ಮತ್ತು ಮಜಿಂದರ್ ಸಿಂಗ್ ಶಿರ್ಸಾ, ಮುಖ್ಯ ಕಾರ್ಯದರ್ಶಿ ರಾಜೀವ್ ವರ್ಮಾ ಮತ್ತು ಇತರ ಹಿರಿಯ ಅಧಿಕಾರಿಗಳು ಭಾಗವಹಿಸಿದ್ರು. ಕಳೆದ ತಿಂಗಳು ನಡೆದಂತಹ ಸ್ಪರ್ಧೆಯಲ್ಲಿ 1800ಕ್ಕೂ ಹೆಚ್ಚು ನಮೂನೆಗಳು ಬಂದಿದ್ವು. ಈ ನಮೂನೆಗಳಿಂದ ಅಂತಿಮವಾಗಿ ಆಯ್ಕೆ ಮಾಡಲಾದ ವಿನ್ಯಾಸಗಳ ಬಗ್ಗೆ ಸಮಿತಿ ಚರ್ಚಿಸಿದೆ. ವಿಸ್ತೃತ ಚರ್ಚೆ ನಂತರ ಅಂತಿಮ ವಿನ್ಯಾಸಗಳನ್ನ ಆಯ್ಕೆ ಮಾಡಲಾಗಿದೆ ಅಂತ ತಿಳಿಸಲಾಗಿದೆ. ಈ ಬಗ್ಗೆ cm rekha gupta ಪ್ರತಿಕ್ರಿಯಿಸಿದ್ದು, ಇದು ದೆಹಲಿ ಸರ್ಕಾರದ ಮೊದಲ ಅಧಿಕೃತ ಲಾಂಛನವಾಗಿದ್ದು, ಇದು ರಾಜಧಾನಿಯ ವಿಶಿಷ್ಟ ಗುರುತನ್ನ, ಅದರ ಆಧುನಿಕ, ಪಾರದರ್ಶಕ ಮತ್ತು ಜನಕೇಂದ್ರಿತ ಆಡಳಿತವನ್ನ ಪ್ರದರ್ಶಿಸುತ್ತೆ ಅಂತ ಹೇಳಿದ್ದಾರೆ. ಅಂತಿಮ ಲಾಂಛನವನ್ನ ಮುಂಬರುವ ಸಭೆಯಲ್ಲಿ ಅನುಮೋದಿಸಿ ನವೆಂಬರ್ 1ರಂದು ಔಪಚಾರಿಕವಾಗಿ ಬಿಡುಗಡೆ ಮಾಡಲಾಗುವುದು. ಲಾಂಛನ ಬಿಡುಗಡೆಯಾದ ನಂತರ ಇದು ಭಾರತದ ರಾಷ್ಟ್ರೀಯ ರಾಜಧಾನಿಯ ಶಾಶ್ವತ ಚಿಹ್ನೆಯಾಗಿ ಕಾರ್ಯನಿರ್ವಹಿಸುತ್ತೆ. ಇತರ ರಾಜ್ಯಗಳಂತೆ ದೆಹಲಿಗೆ ಇದುವರೆಗೂ ತನ್ನ ಗುರುತನ್ನ ಪ್ರತಿನಿಧಿಸಲು ಯಾವುದೇ ಅಧಿಕೃತ ಲಾಂಛನ ಇರಲಿಲ್ಲ. ದೆಹಲಿಯ ಅಧಿಕೃತ ಲಾಂಛನವನ್ನ ಆಯ್ಕೆ ಮಾಡುವ ಅವಕಾಶ ನನ್ನ ಸರ್ಕಾರಕ್ಕೆ ದೊರೆತಿರೋದು ಹೆಮ್ಮೆಯ ವಿಷಯ. ಈ ಲಾಂಛನವು ರಾಜಧಾನಿಯ ವಿಶಿಷ್ಟ ಗುರುತನ್ನ ಹೊಸ ಚಿಹ್ನೆಯಾಗಿ ಸ್ಥಾಪಿಸುತ್ತೆ ಅಂತ cm rekha gupta ಅವರು ಹೇಳಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.